ಅಂದಾಗ ಯಾವ ಮಹಾನುಭಾವ ವಿಕ್ರಮ ಗಡಗಡ ನಡುಗುತ್ತಾ ಪಾದದ ಮೇಲೆ ತಲೆಯಿಟ್ಟು ಗೋಳಾಡ್ತಾ ಹೇಳ್ತಿದ್ದೆ, ಬೇಡ್ತಿದ್ದೆ, ಈ ತರಳನನ್ನು ಒಮ್ಮೆ ಒಮ್ಮೆ ಕಣ್ತೆರೆದು ನೋಡು, ಶಾಂತನಾಗು. ಈ ನಿನ್ನ ಕ್ರೂರವಾದ ದೃಷ್ಟಿಯನ್ನು ನಮ್ಮ ಮೇಲೆ ಬಿಟ್ಟರೆ ಕಡು ಮಾನವರ ನಾವುಗಳು ತಡೆಯಬಲ್ಲವೆ, ಸಹಿಸಬಲ್ಲವೆ? ಶಾಂತನಾಗುತ್ತದೆ, ಶಾಂತನಾಗು. ಬಾನುಜಾತ ಪಾಲಿ ಸೆನ್ನಾ, ಬಾನುಜಾತ ಪಾಲಿ ಸೆನ್ನಾ, ಬಾನುಜಾತ ಪಾಲಿ ಸೆನ್ನಾ, ಬಾನುಜಾತ. ತಂದೆ ಕಾಯೋ ಯಾನರೇ ದೇವ, ತಂದೆ ಕಾಯೋ ಯಾನ ದೇವ, ಬಾನುಜಾತ ಪಾಲಿ ಸೆನ್ನಾ. ಕಂದನಂತೆ ಬಂದು ನೋಡೋ ಕಂದನಂತೆ ಮುತ್ತುಗಾಲ ಎಣಿಸಲೇ, ಮುತ್ತುಗಾಲ ಎಣಿಸಲೇ ಏ ಮನುಜಾತ ಪಾಲಿ ಚೆನ್ನ. ನಾ ನಾ. ಪರಮಾತ್ಮ ಶಾಂತನಾಗು, ದಯತೋರು, ಕೃಪೆ ಮಾಡು ಎಂಬುದಾಗಿ ಅನನ್ಯ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ರೆ ಅದೃಶ್ಯನಾಗಿ ಭಗವಂತ ಥಟ್ಟನ್ ಮಾಯವಾಗ್ತಾನೆ.
ಹಿಡಿದ ಪಟ್ಟ ಬಿಟ್ಟು ನೋಡಿದನೋ, ಹಿಡಿದ ಪಟ್ಟನ ಬಿಟ್ಟು ನೋಡ್ತಾನೆ ಭಗವಂತ ಅದೃಶ್ಯನಾಗಿ ಹೊರಟು ಹೋಗಿದ್ದಾನೆ. ಸಭೆಯನ್ನು ನೋಡಿದ, ಸಭೆಯಲ್ಲಿ ಅಲ್ಲೋಲ ಕಲ್ಲೋಲವಾಗೋಗಿತ್ತು. ತಲೆ ಕೆಟ್ಟೋದವರು, ಮೂರ್ಛೆ ಕೆಟ್ಟೋದವರು, ಮೂರ್ಛೆ ಹಿಮ್ಮಡಿಯಾಗಿ ಬಿದ್ದಂಥವರು, ಅಲ್ಲೋಲ ಕಲ್ಲೋಲವಾಗಿದೆ. ನಿರ್ಭೀತನಾಗಿ ಕಣ್ಣಲ್ಲಿ ಕಣ್ಣೀರನ್ನು ಸುರಿಸುತ್ತಾ ಈ ಕಷ್ಟವನ್ನು ಯಾರಲ್ಲಿ ಹೇಳಿಕೊಳ್ಳಲಿ, ಯಾರಲ್ಲಿ ತೋಡಿಕೊಳ್ಳಲಿ, ಯಾರು ನನ್ನ ಕಷ್ಟವನ್ನು ಪರಿಹರಿಸುವರು ಅಂತ ಹೇಳಿ ಯಾವ ಮಹಾನುಭಾವ ವಿಕ್ರಮ ನೇರವಾಗಿ ಯಾವ ಸತಿಯಾದ ಪ್ರಭಾವತಿ ದೇವಿ ಮಂದಿರಕ್ಕೆ ಬಂದು ತನ್ನ ದುಃಖವನ್ನು ತೋಡ್ಕೊಳ್ತಾ ಇದ್ದಾನೆ, ದುಃಖವನ್ನು ತೋಡ್ಕೊಳ್ತಾ ಇದ್ದಾನೆ. ಮನಸ್ಸಿನ ಭಾರ ಕಡಿಮೆ ಆಗ್ತಾ ಇದೆ. ಪರಮಾತ್ಮ ಶನಿರಾಜ ಅಂತ ಹೇಳಿ ತನ್ನ ಅರಮನೆಯಲ್ಲಿ ದಿನನಿತ್ಯವೂ ಕೂಡ ಆ ಶನಿದೇವರ ಸ್ಮರಣೆಯನ್ನ, ಆ ಭಗವಂತನ ಸೇವೆಯನ್ನ, ಅವನ ಭಜನೆಯನ್ನ ಎಡೆಬಿಡದೆ ಮಾಡುತ್ತಾ ಇದ್ದಾರೆ. ಎಡೆಬಿಡದೆ ಯಾವಾಗಲೂ ಕೂಡ ಆ ಭಗವಂತನನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ.
ಶ್ರೀಮದ್ರಮಾರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಜೈ ನಮಃ ಪಾರ್ವತಿ ಪತಿಯೇ.